Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಮನೋಜ ಹೇಳ್ತಾ ಇರ್ತಾನೆ, ಇಲ್ಲ ನನಗೆ ಸೂರ್ಯನೇ ಆ ಪತ್ರ ಬರೆದಿದ್ದು ಅಂತ ಹೇಳಿದ್ದಕ್ಕೆ ಮನೇಲೆಲ್ಲ ಗಲಾಟೆ ಶುರುವಾಗತ್ತೆ. ಆಗ ಶಾಂತಿಯವರು, ಮೀನಾ ನೀನು ನಿನ್ನ ಗಂಡ ಬಂದ ತಕ್ಷಣ ಮನೆ ಬಿಟ್ಟು ಹೋಗ್ರಿ, ಅವ್ನು ನಿನ್ನ ಮೇಲೆ ಇಲ್ಲಿ ಇರೋದು ಬೇಡ ಅಂತ ಹೇಳಿದಾಗ ರಂಗನಾಥ್ ಅವರು, ಏ ಯಾಕೆ ಹಂಗೆ ಹೇಳ್ತೀಯ, ಸುಮ್ಮನೆ ಗೊತ್ತಿಲ್ದಿರ ಮಾತಾಡಬಾರ್ದು ಅಂತ ಹೇಳಿದಾಗ ಮನೋಜ, ಇಲ್ಲ ನಾನೆಲ್ಲ ವಿಚಾರಿಸಿದ್ದೀನಿ, ಅವನಿಂದನೇ ಇವೆಲ್ಲ ಆಗ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮನ್ ಈ ಸೂರ್ಯ ಮನೆಗೆ ಬಂದ ತಕ್ಷಣ ವಿಚಾರ ಹೇಳಿದಾಗ ಸೂರ್ಯ ಹೋಗಿ ಅವನ ತಮ್ಮನ ಹತ್ರ ಜಗಳ ಆಡೋಕ್ಕೆ ಶುರು ಮಾಡ್ತಾನೆ. ಏಯ್ ನಿನಗೇನು ತಲೆ ಕೆಟ್ಟಿದೆಯೇನೋ, ನಾನ್ಯಾಕೋ ಅವೆಲ್ಲ ಪತ್ರಗಳು ಬರೀಲಿ, ಅದು ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂದಾಗ, ನೀನು ಸುಮ್ಮನಿರೋ, ನನಗೆಲ್ಲ ಗೊತ್ತು, ನೀನೇ ಇವೆಲ್ಲ ಮಾಡಿದ್ದು ಬೇಕು ಬೇಕಂತ, ನೀನು ಇನ್ಮೇಲೆ ಈ ಮನೇಲಿ ಇರಬಾರ್ದು, ಹೊರಟೋಗೋ ಆಚೆ ಅಂತ ಹೇಳಿ ಗಲಾಟೆ ಮಾಡ್ತಾನೆ. ಆಗ ಸೂರ್ಯನಿಗೂ ಸಿಟ್ಟು ಬಂದು ಅವನಿಗೆ ಹೊಡೆದು, ಏಯ್ ಎಷ್ಟು ಸತಿ ಹೇಳಬೇಕು, ನಾನ್ಯಾಕೋ ಹೋಗಬೇಕು ಅಂದಾಗ ಸೀದಾ ಹೋಗಿ ಅವ್ರ ತಮ್ಮ, ಏಯ್ ಬಾಡಿ ಗಾರ್ಡು ನೀನು ಇರೋದೇನು ದಂಡಕ್ಕ, ಹಾಂ ಅವ್ನು ನನಗೆ ಹೊಡಿತಾ ಇದ್ರು ನೋಡ್ಕೊಂಡಿದ್ಯಲ್ಲ, ಅವನನ್ನು ಫಸ್ಟು ಅವನು ಎತ್ತಿ ಅವ್ನು ನಿಲ್ದಿರಂಗೆ ಮಾಡು ಅಂತ ಹೇಳಿದ್ದಕ್ಕೆ ಈ ಕಡೆ ಬಾಡಿ ಗಾರ್ಡು ತಕ್ಷಣ ಸೂರ್ಯನ ತಡೆದು ಅವನ್ನ ಎತ್ಕೊಂಡು ಹೊಡಿಯೋಣ ಅಂತ ಹೋಗ್ತಾನೆ. ಆದರೆ ಸೂರ್ಯನೇ ಅವನಿಗೆ ಚೆನ್ನಾಗಿ ಹೊಡಿತಾನೆ. ಇದು ಮುಂದಿನ ಸಂಚಿಕೆಗಳಲ್ಲಿ ನೋಡಬಹುದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.